Shri Ram Jai Ram Jai Ram, Shri Ram Jai Ram Jai.
ವಾಗೀಶಾದ್ಯಾ ಸುಮನಸಃ ಸರ್ವಾರ್ಥಾನಾಮುಪಕ್ರಮೇ ಯಂ ನತ್ವಾ ಕೃತಕೃತ್ಯಸ್ಯುಃ ತಂ ನಮಾಮಿ ಗಜಾನನಂ. ದೋರ್ಭಿರ್ಯುಕ್ತಾ ಚತುರ್ಭಿಃ ಸ್ಫಟಿಕಮಣಿಮಯೀಮಕ್ಷಮಾಲಾಂ ದಧಾನ ಹಸ್ತೇನೈಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂಚಾಪರೇಣ ಭಾಸಾ ಕುಂದೇಂದುಶಂಖಸ್ಫಟಿಕಮಣಿನಿಭಾ ಭಾಸಮಾನಾಸಮಾನ ಸಾಮೇ ವಾಗ್ದೇವತೇಯಂ ನಿವಸತು ವದನೆ ಸರ್ವದಾ ಸುಪ್ರಸನ್ನ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಎಲ್ಲರಿಗೂ ನಮಸ್ಕಾರ. ಧರ್ಮವಾಹಿನಿಯ ವೀಕ್ಷಕರಿಗೆ ಸುಸ್ವಾಗತ. ಮತ್ತೊಮ್ಮೆ ರಾಮಾಯಣ ಭಾವಧಾರೆಗೆ ನಿಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಧರ್ಮವಾಹಿನಿಯ ವೀಕ್ಷಕರಲ್ಲ, ಧರ್ಮವಾಹಿನಿಯ ಧರ್ಮಾಭಿಮಾನಿಗಳು, ಧರ್ಮಾಭಿಮಾನಿಗಳಾಗಿ ಈ ಒಂದು ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಈ ದಿವಸ ನಾವು ರಾಮಾಯಣದ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ, ರಾಮಾಯಣದ ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ರಾಮಾಯಣದ ಪ್ರಾರಂಭವೇ ಬಹಳ ವಿನೂತನವಾಗಿರುವಂಥದ್ದು. ಯಾವುದನ್ನು ನಾವು ಅತ್ಯಾಧುನಿಕ ತಂತ್ರಜ್ಞಾನ ಅಂತೇಳಿ ಕರಿತೀವೋ, ವಾಲ್ಮೀಕಿ ಅದನ್ನು ಜಗತ್ತಿನ ಪ್ರಥಮ ಆದಿಕಾವ್ಯದಲ್ಲಿ ಮಾಡಿ ತೋರಿಸಿದ್ದಾನೆ. ಅದು ಹೇಗೆ ಅನ್ನೋದನ್ನು ನಾವು ಮುಂದಕ್ಕೆ ನೋಡೋರಿದ್ದೀವಿ. ರಾಮಾಯಣದ ಪ್ರಾರಂಭದ ಸಂದರ್ಭ ಈ ರೀತಿಯಾಗಿದೆ. ವಾಲ್ಮೀಕಿ ಮಹರ್ಷಿಗಳ ತಮಸಾ ನದಿಯ ಹತ್ತಿರದಲ್ಲಿರುವಂಥದ್ದು. ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ನಾರದ ಮಹರ್ಷಿಗಳು ಬಂದಿದ್ದಾರೆ. ನಾರದ ಮಹರ್ಷಿಗಳು ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಬಂದಾಗ ವಾಲ್ಮೀಕಿ ಮಹರ್ಷಿಗಳು ನಾರದ ಮಹರ್ಷಿಗಳನ್ನು ಕೇಳ್ತಾರೆ, ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಈ ಪ್ರಶ್ನೋತ್ತರದ ಮೂಲಕ ರಾಮಾಯಣ ಪ್ರಾರಂಭವಾಗ್ತದೆ. ಅದಕ್ಕೆ ಪೂರ್ವಭಾವಿಯಾಗಿ ವಾಲ್ಮೀಕಿಯ ಒಂದು ಹಿನ್ನೆಲೆಯನ್ನು ನಾನು ಹೇಳಲಿಕ್ಕೆ ಇಷ್ಟವನ್ನು ಪಡ್ತೀನಿ. ವಾಲ್ಮೀಕಿಯ ಕತೆ ಜನಜನಿತವಾಗಿರುವಂಥದ್ದು. ನಮಗೆ ನಿಮಗೆ ಎಲ್ರಿಗೂ ಕೂಡ ಗೊತ್ತು ವಾಲ್ಮೀಕಿ ಕತೆ ಹೇಗೆ ಬಂತು, ವಾಲ್ಮೀಕಿ ಹೇಗೆ ವಾಲ್ಮೀಕಿ ಆದ ಅಂಥೇಳಿ. ಆದರೆ ಸೋಜಿಗ ಅಂತ ಹೇಳಿದರೆ, ಆಶ್ಚರ್ಯ ಅಂತ ಹೇಳಿದರೆ, ವಾಲ್ಮೀಕಿಯ ಈ ಕತೆ ನಮಗೆ ನಿಮಗೆಲ್ಲ ಏನು ಗೊತ್ತಿದೆ, ವಾಲ್ಮೀಕಿ ಬೇಡನಾಗಿದ್ದ ಅಂಥೇಳಿ. ಆ ಕಥೆ ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ. ಮತ್ತು ವಾಲ್ಮೀಕಿ ಎಲ್ಲಿಯೂ ಕೂಡ ನಾನು ಹಿಂಗಾಗಿದ್ದೆ ಹೀಗಾದೆ ಅಂತೇಳಿ ಹೇಳಿಕೊಳ್ಳುವುದು ಇಲ್ಲ.
ವಾಲ್ಮೀಕಿ ರಾಮಾಯಣ ಅನುಸಾರವಾಗಿ ವಾಲ್ಮೀಕಿ ಪ್ರಚೇತಸ ಋಷಿಯ ವಂಶದನು ಅಂತೇಳಿ ಗೊತ್ತಾಗ್ತದೆ ನಮಗೆ. ಅದಕ್ಕೆ ದಾಖಲೆಗಳು ಕೂಡ ನಮಗೆ ಸಿಗ್ತವೆ. ಆದರೂ ಕೂಡ ಜನಜನಿತವಾದಂತಹ ವಾಲ್ಮೀಕಿಯ ಕಥೆ ಏನಿದೆ ಅದು ಬಹಳ ಬೋಧಕವಾಗಿರುವಂಥ ಕತೆ. ಆದ್ದರಿಂದ ಅದು ಸ್ವೀಕಾರಾರ್ಹ. ನಮಗೆಲ್ಲರಿಗೂ ಗೊತ್ತಿದೆ, ಒಬ್ಬ ಬೇಡ, ಅದರಲ್ಲಿಯೂ ಕೂಡ ಅನೇಕ ಕಡೆಯಲ್ಲಿ ಉಲ್ಲೇಖ ಸಿಗ್ತದೆ ರತ್ನಾಕರ ಅನ್ನುವಂಥ ಒಬ್ಬ ಬೇಡ ಅಂಥೇಳಿ. ಈ ಒಂದು ಸಂದರ್ಭವನ್ನು ಉಪನಿಷತ್ ಗಂಗಾ ಅನ್ನುವಂತಹ ಒಂದು ಧಾರಾವಾಹಿ ಸರಣಿ ಬಂತು ದೂರದರ್ಶನದಲ್ಲಿ. ಆ ಒಂದು ಸರಣಿಯಲ್ಲಿ ಈ ವಾಲ್ಮೀಕಿಯ ಕಥೆಯನ್ನು ಬಹಳ ಚೆನ್ನಾಗಿ ತೆಗೆದುಕೊಂಡು ಬಂದಿದ್ದಾರೆ. ಒಂದು 20 ನಿಮಿಷದ್ದು ನೋಡಿ ಅದನ್ನು. ವಾಲ್ಮೀಕಿ ಅನ್ನುವಂಥವನು ಒಬ್ಬ ಹಿಂದೆ ರತ್ನಾಕರನಾಗಿದ್ದ, ಅವನು ಬೇಡನಾಗಿದ್ದ. ಬೇಡನ ವೃತ್ತಿಯ ಜೊತೆಯಲ್ಲಿ ಯಾವಾಗ ಅವನಿಗೆ ಬೇಟೆ ಸಿಗ್ತಾ ಇರಲಿಲ್ಲ, ಆಗ ಅವನೇನು ಮಾಡ್ತಿದ್ದ, ದಾರಿಯಲ್ಲಿ ಹೋಗುವಂತಹ ಎಲ್ಲ ದಾರಿ ಹೋಕರನ್ನು ಅವನು ಕೊಳ್ಳೆ ಹೊಡೆದು ಲೂಟಿ ಮಾಡಿ ಅವರಿಂದ ಧನ ಧಾನ್ಯ ಸಂಗ್ರಹ ಮಾಡಿ ಹಲವೊಮ್ಮೆ ಅವರಿಗೆ ಜೀವಹಾನಿಯನ್ನು ಮಾಡಿ ಜೀವನವನ್ನು ಮಾಡ್ತಾ ಇದ್ದ. ಈ ವಿಚಾರ ಎಲ್ಲ ಕಡೆಯಲ್ಲೂ ಕೂಡ ಪ್ರಚಾರವಾಗ್ತದೆ. ಆಗ ಒಮ್ಮೆ ನಾರದ ಮಹರ್ಷಿಗಳು ಆ ಬೇಡನಿದ್ದಂಥ ಕಾಡಿನ ಮೂಲಕ ಹಾದು ಹೋಗುವಂಥ ಒಂದು ಸಂದರ್ಭ ಬರ್ತದೆ. ಆಗ ಅನೇಕರು ಅವ್ರಿಗೆ ಹೇಳ್ತಾರೆ ಮತ್ತು ಪ್ರಚಾರನೂ ಆಗಿರುತ್ತೆ ಅಂತೆ, ಒಬ್ಬ ಬೇಡ ಇದ್ದಾನೆ, ಎಚ್ಚರವಾಗಿರಿ, ಜಾಗೃತವಾಗಿರಿ ಅಂಥೇಳಿ. ನಾರದ ಮಹರ್ಷಿಗಳು ಸ್ವತಃ ಬ್ರಹ್ಮಜ್ಞಾನಿಗಳು, ದೇವರ್ಷಿಗಳು. ಅವರು ಈ ನಮ್ಮ ಹಾಗೆ ಶರೀರ ಭಾವದಲ್ಲಿ ಅಂಟಿಕೊಂಡಿದ್ದವರಲ್ಲ, ಅದನ್ನು ಮೀರಿರುವಂಥವರು. ಅವರು ಹೇಳ್ತಾರೆ, ಇಲ್ಲಪ್ಪ ಆಯಿತು, ನಾನು ಹೋಗ್ತೀನಿ, ನನಗೇನು ತೊಂದರೆ ಇಲ್ಲ ಅಂಥೇಳಿ ಬರ್ತಾರೆ. ಆ ದಾರಿಯಲ್ಲಿ ಬರ್ತಾರೆ. ಆ ದಾರಿಯಲ್ಲಿ ಬರುವಾಗ ಇವನು ಕಾಯ್ತಾ ಇರ್ತಾನೆ, ಆ ದಿವಸ ಯಾರು ಬರ್ತಾರೆ ಅಂಥೇಳಿ. ಅವರು ಬಂದಾಗ ಇವನು ಅವ್ರ ಮುಂದೆ ಬರ್ತಾನೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ ನಾರದರು ಯಾವಾಗಲೂ ಯಾವ ಜಪವನ್ನು ಮಾಡ್ತಾರೆ ಅಂಥೇಳಿ. ಅವರು ಪ್ರತಿ ಮಾತಿಗೂ ಮಾತು ಮಾತಿಗೂ ಕೂಡ ನಾರಾಯಣ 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 ಅಂಥೇಳಿ ನಾರಾಯಣ ಸ್ಮರಣೆಯನ್ನು ಮಾಡುವಂಥವ್ರು. ಹೀಗೆ ಅವರು ಅವನ ಮುಂದೆ ಬಂದಾಗ ಇವರು ನಾರಾಯಣ ನಾರಾಯಣ ಅಂತ ಹೇಳಿದ್ರು. ಆ ಬೇಡ ಹೇಳ್ತಾ ತಿಳ್ಕೊಂಡ, ಇವನ ಹತ್ರ ಯಾವುದೋ ಒಂದು ಬಹಳ ಮುಖ್ಯವಾದ ವಸ್ತು ಇದೆ, ನಾರಾಯಣ ನಾರಾಯಣ ಅಂತ ಇದ್ದಾನೆ, ಅದನ್ನು ಮುಚ್ಚಿಟ್ಕೊಳ್ತಾ ಇದ್ದಾನೆ, ಬಚ್ಚಿಟ್ಕೊಳ್ತಾ ಇದ್ದಾನೆ, ಅದನ್ನೇ ಕೇಳಬೇಕು, ಕೊಡು ಅದನ್ನು ಅಂತ ಕೇಳ್ತಾನೆ. ಮತ್ತೆ ನಾರಾಯಣ ನಾರಾಯಣ ಅಂತ ಹೇಳಿದ್ರು. ಅವನು ಇನ್ನೂ ಖಾತ್ರಿ ಆಯಿತು, ಓ ಇವನು ನಾರಾಯಣನ ಮುಚ್ಚಿಟ್ಕೊಳ್ತಾ ಇದ್ದಾನೆ, ಅದೇನೋ ಬೆಲೆ ಬಾಳೋದಿರಬೇಕು, ಕೊಟ್ಬಿಡೋದನ್ನು ಅಂತ ಹೇಳ್ತಾರೆ. ನಾರದರು ಹೇಳ್ತಾರೆ, ನೋಡಪ್ಪ ಅದು ಕೊಡುವಂಥದ್ದಲ್ಲ, ಅದನ್ನು ಪಡೆದುಕೊಳ್ಳುವಂಥದ್ದು ಅಂಥೇಳಿ. ವಾಲ್ಮೀಕಿಗೆ ಸಂಬಂಧಪಟ್ಟಂತೆ ಅನೇಕ ರೀತಿಯಾದ ಕಥೆಗಳಿದ್ದಾವೆ, ಅದರಲ್ಲಿ ಒಂದನ್ನು ನಾನು ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಅವ್ರು ಹೇಳ್ತಾರೆ, ನೋಡು ಕೊಡ್ತೀನಿ, ಅದು ನಾನು ಜಗತ್ತಿಗೆ ಕೊಡಲಿಕ್ಕೆ 24 ಗಂಟೆ ಅದನ್ನು ನಾನು ಹೇಳ್ತಾ ಇರ್ತೀನಿ ನಾರಾಯಣ ನಾರಾಯಣ ಅಂತ, ನಿನಗೂ ಕೊಡ್ತೀನಿ. ಮತ್ತು ತುಂಬ ಬೆಲೆ ಬಾಳುವಂಥದ್ದು ಮತ್ತು ಬೆಲೆ ಕಟ್ಟಲಿಕ್ಕೆ ಆಗದೇ ಇರುವಂಥದ್ದು. ಬೆಲೆ ಬಾಳುವುದು ನೀನು ತೊಗೊಂಡದನ್ನು ಇಲ್ಲಿ ಮಾರಲಿಕ್ಕೆ ಆಗೋದಿಲ್ಲ, ಅಷ್ಟು ದೊಡ್ಡ ಶ್ರೀಮಂತವಾದ ವಸ್ತು ಅದು. ಇಲ್ಲ ಮೊದಲು ಕೊಡಿ ನನಗೆ ಅಂತ ಅವ್ನು ಜೋರು ಮಾಡ್ತಾನೆ. ನೋಡಪ್ಪ ಕೊಡ್ತೀನಿ, ನೀನು ಯಾರು ಹೇಳು ಅಂತೇಳಿ. ಅವನಿಗೆ ಅದರಿಂದಲೇ ಅವನ ಒಂದು ಅಹಂಕಾರಕ್ಕೆ ಪೆಟ್ಟು ಬೀಳ್ತದೆ. ಅವನು ಹೇಳ್ತಾನೆ, ನೀನು ಯಾರು? ಇದುವರೆಗೂ ನನ್ನನ್ನು ಯಾವನು ನೀನು ಯಾರು ಅಂತ ಕೇಳೋವನಿಲ್ಲ, ನೀನು ನನಗೆ ನೀನು ಯಾರು ಅಂತ ಕೇಳ್ತಾ ಇದ್ದೀಯಾ? ಅವನು ಕೊಡ್ತಾನೆ, ಅವನದು ದೊಡ್ಡದಾದಂಥ ಒಂದು ಪರಿಚಯ ಪಟ್ಟಿ ಕೊಡ್ತಾನೆ. ನಾನು ಇಂಥವನು, ಹೀಗೆ ಈ ದಾರಿಯಲ್ಲಿ ಓಡಾಡೋರು ಎಲ್ಲರನ್ನು ಲೂಟಿ ಮಾಡೋವನು, ಇಷ್ಟು ಜನರನ್ನು ಕೊಂದಿದ್ದೀನಿ, ಇಂಥವನು ನಾನು, ನನ್ನ ನೋಡಿದ್ರೆ ನಿಂಗೆ ಭಯ ಆಗೋದಿಲ್ವಾ ಅಂತ ಹೇಳ್ತಾನೆ. ನನಗೇನು ಭಯ ಆಗ್ತಾ ಇಲ್ಲ, ಭಾಳ ಸಂತೋಷ ನೀನು ಪರಿಚಯ ಆಗಿದ್ದು. ನೋಡು, ನೀನು ಏನೇನು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀಯೋ ಇವೆಲ್ಲದರ ಪರಿಣಾಮ ಏನಂತ ಗೊತ್ತಾ? ಅವನು ಹೇಳ್ತಾ, ಏ ಅದೆಲ್ಲ ಪರಿಣಾಮ ಅದೆಲ್ಲ ನಿಮಗೆ ಬಿಟ್ಟಿದ್ದು, ನನಗೆ ಅದೆಲ್ಲ ಏನು ಸಂಬಂಧ ಇಲ್ಲ. ನಾನು ಚೆನ್ನಾಗಿರಬೇಕು, ನನ್ನ ಹೆಂಡತಿ ಮಕ್ಕಳು ಸಾಕಬೇಕು, ಅವರು ಆನಂದವಾಗಿರಬೇಕು, ಇಷ್ಟೇ ನನ್ನ ಉದ್ದೇಶ. ನೋಡಪ್ಪ, ನಿನ್ನ ಉದ್ದೇಶ ಚೆನ್ನಾಗಿದೆ, ಆದರೆ ಉದ್ದೇಶ ಈಡೇರಿಸ್ಕೊಳ್ಳಿಕ್ಕೆ ನೀನು ದಾರಿ ಹಿಡಿದ್ಯಲ್ಲ, ಆ ದಾರಿ ಸರಿಯಿಲ್ಲ. ಏಯ್ ಅದೆಲ್ಲ ಮಾತಾಡಬೇಡ ಅಂತ. ಸ್ವಲ್ಪ ನನ್ನ ಮಾತನ್ನು ಕೇಳಿ, ನೀನು ಏನೇನು ಮಾಡ್ತಾ ಇದ್ದೀಯೋ ಈ ಎಲ್ಲ ಮಾಡುವುದರಿಂದ ಭಾಳ ದೊಡ್ಡ ಪಾಪವನ್ನು ಕಟ್ಕೊಳ್ತಾ ಇದೀಯ ನೀನು. ನಾಳೆ ದಿವಸ ನಿನಗೆ ಇಲ್ಲೆಲ್ಲ ಪರದ ಗತಿಯಲ್ಲಿ ನಿನಗೆ ಭಾಳ ತೊಂದರೆ ಆಗ್ತದೆ. ಅದೆಲ್ಲ ನನಗೆ ಸಂಬಂಧ ಇಲ್ಲ ಅಂತ. ನೋಡು, ಸಂಬಂಧ ಇದೆ, ಹೇಳ್ತೀನಿ ಕೇಳು, ಸ್ವಲ್ಪ ನನ್ನ ಮಾತನ್ನು ಕೇಳು. ಇಷ್ಟು ವರ್ಷ ಎಲ್ಲರೂ ನಿನ್ನ ಮಾತೇ ಕೇಳ್ಕೊಂಡು ಬಂದಿದ್ದಾರೆ, ಇವತ್ತೊಂದು ದಿವಸ ಈ ಒಂದು ಹೊತ್ತು ಸ್ವಲ್ಪ ನನ್ನ ಮಾತನ್ನು ಕೇಳು. ಈ ನೀನೆಲ್ಲ ಮಾಡೋದ್ರಿಂದ ಪಾಪ ಬರ್ತಾ ಇದೆಯಲ್ಲ, ಈ ಪಾಪ ಬರ್ತಿರೋದ್ರಿಂದ ಈ ಪಾಪದಲ್ಲಿ ಎಲ್ರಿಗೂ ಪಾಲು ಹೋಗ್ಬೇಕಲ್ವ? ನೀನೆಲ್ಲವ ನಿನ್ನ ಹೆಂಡತಿ ಮಕ್ಕಳಿಗೋಸ್ಕರ ಮಾಡ್ತಾ ಇದ್ದೀಯ, ತಂದೆ ತಾಯಿ ಎಲ್ಲ ಇದ್ದಾರಲ್ವ, ಹೋಗಿ ಅವ್ರನ್ನ ಕೇಳು ನೀನು, ಈ ಪಾಪದಲ್ಲಿ ಅವ್ರಿಗೂ ಪಾಲಿದೆಯಾ ಅಂತ. ಅವನು ಹೇಳ್ತಾನೆ, ಯಾಕೆ ಪಾಲಿರೋದಿಲ್ಲ, ಅವ್ರಿಗೆಲ್ಲ ಮಾಡಿದ್ಮೇಲೆ ಅದ್ರಲ್ಲಿ ಅವ್ರಿಗೂ ಪಾಲು, ನಾನೊಬ್ಬನೇ ತಿಂತಾ ಇಲ್ವಲ್ಲ ಇದನ್ನು, ಎಲ್ಲವೂ ನಾನು ಅಪ್ಪನ ಕೊಡ್ತೀನಿ, ಅಮ್ಮನ ಕೊಡ್ತೀನಿ, ಹೆಂಡತಿ ಕೊಡ್ತೀನಿ, ಮಕ್ಕಳು ಕೊಡ್ತೀನಿ, ಅವ್ರದ್ದೆಲ್ಲ ಪಾಲಿದೆಯಲ್ಲ ಅಂಥೇಳಿ. ನೋಡು, ನೀ ನೀನು ಗಟ್ಟಿ ಮಾಡ್ಕೊ, ಮನೇಲಿ ಹೋಗಿ ಕೇಳ್ಕೊಂಡು ಬಾ ಅಂತ ಹೇಳ್ತಾನೆ. ಅವನ ಜೊತೆಲಿದ್ದವ್ರಿಗೆ ಹೇಳ್ತಾನೆ, ಇವನು ಏನೋ ಮೋಸ ಮಾಡ್ತಾನೆ ನನಗೆ, ಅದಕ್ಕೋಸ್ಕರ ಬಂದಿದ್ದಾನೆ, ಇರಲಿ, ಏನೋ ಸ್ವಲ್ಪ ಅವನ ಮಾತಲ್ಲಿ ಏನೋ ಒಂಚೂರು ಏನೋ ಒಂದು ಮಾತು ಕೇಳಬೇಕು ಅನ್ನಿಸ್ತಾ ಇದೆ ನನಗೆ, ಇವನನ್ನು ನೀವು ಬಲವಾಗಿ ಕಾವಲು ಕಾಯ್ತಾರೆ, ಓಡೋಗ್ತಾನೆ ಮರಕ್ಕೆ ಕಟ್ಟಾಕ್ಬಿಡಿ, ನಾನು ಒಂದ್ಸಲಿ ಮನೆಗೆ ಹೋಗಿ ಎಲ್ಲ ಕೇಳ್ಕೊಂಡು ಬರ್ತೀನಿ ಅಂತ ಅವನು ಹೋಗ್ತಾನೆ. ಮನೆಗೆ ಹೋದಾಗ ಮೊದಲಿಗೆ ಅಪ್ಪ ಕುಳಿತಿರ್ತಾನೆ. ಅಪ್ಪ ಕೇಳ್ತಾನೆ, ಏನಪ್ಪ ಇವತ್ತು ಇಷ್ಟು ಬೇಗ ಬಂದ್ಬಿತ್ತಲ್ಲ, ಏನು ಸಮಾಚಾರ? ಅಪ್ಪ ಇವತ್ತೊಂದು ವಿಷಯ ನಡೆದಿದೆ ಇವತ್ತು. ಇಷ್ಟೊಂದೇ ನಿಮ್ಮೆಲ್ಲ ನೋಡ್ಕೊಳ್ತಾ ಇದ್ದೀನಿ ನಾನು, ನಿಮಗೆಲ್ಲ ಗೊತ್ತು ನಾನು ಹೇಗೆ ನೋಡ್ಕೊಳ್ತಾ ಇದ್ದೀನಿ ಅಂತ. ಯಾರ್ದೋ ಲೂಟಿ ಮಾಡ್ತೀನಿ, ಯಾವುದೋ ತಲೆ ಹೊಡಿತೀನಿ, ಇನ್ನೇನೋ ಮಾಡ್ತೀನಿ, ಇದೆಲ್ಲದರಿಂದ ಪಾಪ ಬರ್ತಾ ಇದೆ. ಆ ಪಾಪದಲ್ಲಿ ನೀವು ಸ್ವಲ್ಪ ಏನಾರು ತೊಗೊಳ್ತೀರಾ, ನಿಮಗೂ ಪಾಲಿದೆಯಾ ಅಂದಾಗ, ಅಯ್ಯೋ ಮಗನೇ ಅದೆಲ್ಲ ನನಗೆ ಸಂಬಂಧ ಇಲ್ಲಪ್ಪ, ಅದೆಲ್ಲ ನಿನಗೆ ಸಂಬಂಧಪಟ್ಟಿದ್ದು ಅಂದ್ಬಿಟ್ಟು ಅವನು ಒಮ್ಮೆಲೇ ಆಘಾತ ಆಗ್ಬಿಡ್ತು. ಅಮ್ಮನ ಹತ್ರ ಹೋಗ್ತಾನೆ, ಅಮ್ಮ ಅಮ್ಮ ಅಂತಾನೆ. ಏನಪ್ಪ ಮಗು, ದೊಡ್ಡವನಾಗಿದ್ರು ಕೂಡ ತಾಯಿಗೆ ಮಗುವೇ ಅಲ್ಲವೇ ಮಾತಾಡ್ತಾಳೆ ತಾಯಿ. ಅಮ್ಮ ಇಷ್ಟೆಲ್ಲ ಕೆಟ್ಟದ್ದು ಮಾಡಿಬಿಟ್ಟಿದ್ದೀನಿ, ಈ ಪಾಪದಲ್ಲಿ ನಿನಗೂ ಸ್ವಲ್ಪ ಪಾಲಿದೆ ಅಲ್ವಾ, ಏನು ಮಗ ಮಾತಾಡ್ತೀಯಾ? ನೋಡಿ, ಅವಳು ಅಂಥ ಒಂದು ಸಾಮಾನ್ಯ ಸ್ತ್ರೀ, ದರೋಡೆಕಾರನ ತಾಯಿ, ಅವಳಿಗೂ ಗೊತ್ತು ಪಾಪ ಅಂದ್ರೇನು ಅಂತ ಹೇಳಿದ್ರು. ಈ ಭಾರತ ದೇಶದ ಮಹಿಮೆ, ಭಾರತ ದೇಶದ ಹಿರಿಮೆ ಇದು. ಅವಳು ಹೇಳ್ತಾರೆ, ಇಲ್ಲಪ್ಪ ನನಗೆ ಸಂಬಂಧ ಇಲ್ಲ. ಮಕ್ಕಳು ಆಟ ಆಡ್ತಾ ಇರ್ತಾರೆ, ಅವ್ರನ್ನ ಕೇಳ್ತಾರೆ, ಇಲ್ಲಪ್ಪ ನನಗೆ ಸಂಬಂಧ ಇಲ್ಲ, ಹೋಲಿ ಎಲ್ಲರೂ ಕೈ ಬಿಟ್ಟರು, ಇನ್ನೊಬ್ಳಾದ್ರೂ ಇದ್ದಾಳಲ್ಲ ಅಂಥೇಳಿ ಹೆಂಡತಿ ಹತ್ರ ಬಂದ. ಅವಳ ಹತ್ರ ಬಂದು ಎಲ್ಲವನ್ನು ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಒಡಲ ಹೊರುವುದು ಗೊತ್ತು ಪಾಪ ನಿಮ್ಮಯ ಸ್ವತ್ತು, ನೀನು ಹೆಂಗಾರು ದುಡ್ಕೊಂಬಾರಪ್ಪ, ನಂಗೆ ಸಂಬಂಧ ಇಲ್ಲ, ನೀನು ಏನು ದುಡ್ಕೊಂಬಂದಾಕೆ ನಾನು ಬೇಯಿಸಾಕ್ತೀನಿ, ತಿಂತೀನಿ, ಮನೆಲ್ಲ ನಾನು ನೋಡ್ಕೊಳ್ತೀನಿ ಅಷ್ಟೇ ಅಂದಾಗ ಅವನಿಗೆ ಗೊತ್ತಾಯ್ತು, ಓ ಓ ಹೀಗಾಯ್ತಲ್ಲ ಅಂಥೇಳಿ. ಏನದು ಈ ರೀತಿಯಾಗಿ ಹೋಯ್ತಲ್ಲ, ನಾನು ಎಲ್ಲವನ್ನು ಯಾವುದಕ್ಕೋಸ್ಕರ ಮಾಡಿದೆ ನಾನು, ಆದರೆ ಈಗ ನೋಡಿದ್ರೆ ಇವ್ರು ಯಾರು ಸಂಬಂಧ ಇಲ್ಲ, ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ. ಆಗ ಅವನು ಸ್ವಲ್ಪ ಒಳಮುಖವಾಗಿ ಯೋಚನೆ ಮಾಡ್ತಾನೆ. ವಾಲ್ಮೀಕಿಯ ಕಥೆಯಲ್ಲ, ನಮ್ಮೆಲ್ಲರ ಕಥೆ ಇದು, ನಮ್ಮೆಲ್ಲರ ಅವಸ್ಥೆಯೂ ಕೂಡ ಇದೇನೆ. ಈ ಹೊತ್ತಿಗೆ ಇಲ್ಲಿಗೆ ವಿರಾಮವನ್ನು ನೀಡೋಣ. ಎಲ್ರಿಗೂ ನಮಸ್ಕಾರ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.